ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಚಿಗುರು ಕಲಾವಿದ. ಇಂದು ಶಂಕರ ಕೆಂಚನೂರು ಅವರು ಬರೆದಿರುವಂತಹ ಒಂದು ಕವನ ಜೊತೆ ಬಂದಿದ್ದೀನಿ. ಕವನದ ಶೀರ್ಷಿಕೆ ಕೊನೆಯಲ್ಲಿ ನೀವು ಏನು ಅಂತ ನೀವೇ ತಿಳಿಯಿರಿ. ಒಂದು ಮಾರು ಹಗ್ಗ ಹೇಗೆಲ್ಲ ಬಳಸಬಹುದೆಂದು ಅಪ್ಪನಿಗೆ ಮಾತ್ರ ಗೊತ್ತಿತ್ತು. ಅಪ್ಪನ ಕೈಯಲ್ಲಿ ಸದಾ ಹಗ್ಗ ಇರುತ್ತಿತ್ತು. ಅಪ್ಪ ಮತ್ತು ಹಗ್ಗ ಎಂದಿಗೂ ನನ್ನ ಪಾಲಿಗೆ ಬೇರೆ ಬೇರೆ ಅಲ್ಲ. ಗದ್ದೆ ಕೆಲಸ ಮುಗಿಸಿ ಮನೆಯಲ್ಲಿನ ದನಕ್ಕೆ ಹುಲ್ಲು ತರಲು, ಮಕ್ಕಳು ತಪ್ಪು ಮಾಡಿದರೆ ಅದನ್ನು ಜೋಡು ಮಾಡಿಕೊಂಡು ಬರೆ ಬೀಳುವಂತೆ ಬಾರಿಸಲು, ಎತ್ತಿಗೆ ಹುಷಾರು ತಪ್ಪಿದಾಗ ಕಾಲು ಕಟ್ಟಿ ಮಲಗಿಸಿ ಇಲಾಜು ಮಾಡಲು, ತುಂಬ ಖುಷಿಯಲ್ಲಿದ್ದಾಗ ಮಕ್ಕಳಿಗೆ ಆಡಲೆಂದು ಉಯ್ಯಾಲೆ ಕಟ್ಟಿಕೊಡಲು, ಹೀಗೆ ಅಪ್ಪ ಹಗ್ಗವನ್ನು ಬಳಸಲು ಬಗೆ ಬಗೆಯಾಗಿ ಕಲಿತಿದ್ರು. ಅಪ್ಪ ಕೊನೆಯದಾಗಿ ಕೊನೆಯ ಸಲ ಹಗ್ಗ ಕಟ್ಟಿದ್ದು ಮರದ ಕೊಂಬೆಯೊಂದಕ್ಕೆ. ಹೇಗೆ ಕಟ್ಟಿದವರೆಂದು ನೋಡಿದವರಿಲ್ಲ. ಹಗ್ಗದ ಇನ್ನೊಂದು ತುದಿಯಲ್ಲಿ ಅಪ್ಪ ನೇತಾಡುತ್ತಿದ್ದರು. ಅಪ್ಪನ ಓರ್ಗೆಯವರು ಈಗಲೂ ಹಂಚಿಕೊಳ್ಳುತ್ತಿದ್ದಾರೆ ನನ್ನ ಬಳಿ. ತೀರಿಸಲಾಗದ ಸಾಲ ಕುತ್ತಿಗೆಗೆ ಸಿಗುವಾಗ, ಯಾರೂ ಒದಗದಿದ್ದಾಗ ಅಪ್ಪನಿಗೆ ಒದಗಿದ್ದು ಒಂದು ಮಾರು ಹಗ್ಗ ಮಾತ್ರ. ಈಗಲೂ ಹಗ್ಗ ನೋಡಿದಾಗ ಅಪ್ಪನು, ಅಪ್ಪನ ನೆನಪಾದಾಗ ಹಗ್ಗವು ಜೊತೆಯಲ್ಲಿ ಚಿತ್ರಣವಾಗ್ತಾ ಇದೆ. ಈಗ ಈ ಕವಿತೆಯನ್ನೇ ತೆಗೆದುಕೊಳ್ಳಿ. ಕವಿತೆಯ ಶೀರ್ಷಿಕೆ ಏನು ಅಂತ, ಹಗ್ಗದ ಮೇಲೋ ಅಪ್ಪನ ಮೇಲೋ. ಅರ್ಥಪೂರ್ಣ ಅಲ್ವಾ?